ಸರ್ ಬಂದಿದ ಮೇಲೆ ಈ ಥರ ನಮ್ಮ ತೋಟ ಎಲ್ಲ ಇಂಪ್ರೂವ್ ಆಗಿದೆ ಸರ್. ಮೊದಲಿಗೆಲ್ಲ ಫುಲ್ಲು ಹಳದಿ ಈ ಥರ ಗಿಡ ಒಣಗೋದು ಈ ಥರ ಇತ್ತು. ಕರ ಕೊಳಿಲಿ ಅಂತ ಯೂನಿ ಎಂಜೈಮ್ ಅಂತ ಟ್ಯಾಬ್ಲೆಟ್ ಸಿಗುತ್ತೆ. ಇದಕ್ಕೆ ಒಂದು ತಿಂಗಳ ತನಕ WDCನ ಹಾಕ್ತೇವೆ ಸರ್, ದಿನ ಒಂದು 50 ಲೀಟ್ರು.
ಏನ್ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಇದನ್ನ ಹಾಕಿದ್ಮೇಲೆ ಗಿಡಗಳ
ಗಿಡಗಳೆಲ್ಲ ಇದು ಚೇಂಜ್ ಆಗಿದೆ ಸರ್.
ಆಯುರ್ವೇದದೊಳಗೆ ಇದರ ಉಲ್ಲೇಖನೇ ಇದೆ.
ನಮ್ಮ ಹತ್ರ ದುಡ್ಡಿದ್ದಾಗೆ ಒಂದು ಸ್ವಲ್ಪ ಹಾಕ್ತಿದ್ವಿ ಸರ್, ಇಲ್ಲಾಂದರೆ ಸುಮ್ಮನೆ ಇರ್ತಿದ್ವಿ ಸರ್. ಈಗ ಅವ್ರ ಮಾರ್ಗದರ್ಶನ ನೋಡಿದರೆ ನಾವು ಅವ್ರನ್ನ ಮುಂಚಿದ್ದಾನೆ ನಾವು ಅವ್ರ ಮಾರ್ಗದರ್ಶನ ಫಾಲೋ ಮಾಡ್ಬೇಕಂತ ಅನಿಸ್ತದೆ ಸರ್. ನಮಸ್ತೆ ಸರ್, ನನ್ನ ಹೆಸರು ಮಾಲ್ತೇಶ್ ನೀಲಪ್ಪ ತೋಟಗೇರ್ ಅಂತ, ಖಂಡೆರಾಯನಹಳ್ಳಿ ಗ್ರಾಮದವರು. ನಮ್ಮದು ಟೋಟಲು 3 ಎಕರೆ ಹೊಲ ಇದೆ ಸರ್. ಇದರಲ್ಲಿ 1600 ಗಿಡ ಇದಾವೆ ಸರ್. ಈಗ ಇದನ್ನು ಹಚ್ಚಿ ಈಗ 5 ವರ್ಷ ಆಯ್ತು ನಾವು ಈಗ ತೋಟ ಮಾಡೋಕತ್ತು. ಸರ್ ಬಂದಿದ ಮೇಲೆ ಈ ಥರ ನಮ್ಮ ತೋಟ ಎಲ್ಲ ಇಂಪ್ರೂವ್ ಆಗಿದೆ ಸರ್. ಮೊದಲಿಗೆಲ್ಲ ಫುಲ್ಲು ಹಳದಿ ಈ ಥರ ಗಿಡ ಒಣಗೋದು ಈ ಥರ ಇತ್ತು. ಈಗ ಸರ್ ಬಂದು ಒಂದು 8 ತಿಂಗಳಿದ್ದ ನಮ್ಮ ಗಿಡ ಎಲ್ಲ ಫುಲ್ ಚೇಂಜ್ ಆಗಿದ್ದಾವೆ ಸರ್. ಇದು ನಮ್ಮ ಹೊಲದಲ್ಲಿರುವಂಥ ನೀರಿನ ಟ್ಯಾಂಕ್ ಸರ್. ಇದು ನಮ್ಮ ಹೊಲಕ್ಕೆ ಏನಾದರೂ ಗೊಬ್ಬರ ಗಿಬ್ಬರ ಸಪ್ಲೈ ಮಾಡೋಕ್ಕಂದ್ರೆ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡು ನಮ್ಮ ಗಿಡಗಳಿಗೆಲ್ಲ ಅಲ್ಲಿ ಕೆಳಗಡೆ ನಾವು ಹಾಕ್ತಾ ಇದ್ದೇವೆ ಸರ್. ಅಲ್ಲಿ ಅದಕ್ಕೆ ಗೋಮೂತ್ರವೆಲ್ಲನೂ ಒಂದು ಟ್ಯಾಂಕಲ್ಲಿ ಇದು ಮಾಡ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ನೀರಿನ ಮುಖಾಂತರನೇ ಹೊಲಕ್ಕೆಲ್ಲ ಹಾಯಿಸ್ತಾ ಇದ್ದೇವೆ ಸರ್. ಇದರಲ್ಲಿ ನಾವು ಈಗ ಸುಮಾರು ಒಂದು 100 ಲೀಟ್ರು ಗುಣಪಚಲ ಹಾಕ್ಕೊಂಡು ಇದನ್ನ ಎಲ್ಲ ಮಿಕ್ಸ್ ಮಾಡ್ಕೊಂಡು ಸೀದಾ ನಾವು ಅಲ್ಲಿ ನೀರಿನ ಟ್ಯಾಂಕಿಗೆ ಮಿಕ್ಸ್ ಮಾಡ್ಕೊಂಡು ನಮ್ಮ ಹೊಲಕ್ಕೆಲ್ಲ ನೀರಿನ ಮುಖಾಂತರನೇ ಕೊಡ್ತಾಯಿದ್ದೇವೆ ಸರ್.
ಸರ್, ಅಡಕೆ ತೋಟ ಮಾಡಿ ಎಷ್ಟು ವರ್ಷ ಆಯ್ತು?
ಸರ್, ನಾವು ಅಡಕೆ ತೋಟ ಮಾಡಿ ಈಗ 5.5 ವರ್ಷ ಆಯ್ತು ಸರ್.
ಈಗ 5 ವರ್ಷದಿಂದ ಹೆಂಗೆ ಮೇಂಟೈನ್ ಮಾಡ್ತಾ ಇದ್ರಿ?
ಸರ್, ಈಗ 5 ವರ್ಷದಿಂದ ಅಂದರೆ ನಾವು ಬೇರೆಯವರು ಅಡಿಕೆ ಮಾಡ್ತಾಯಿದ್ದಾರಂದ್ರೆ ನಾವು ಅಡಿಕೆ ಗಿಡ ಸಸಿ ತಂದು ಹಾಕಿ ಇಲ್ಲಿ ನಮ್ಮದೇ ದನಗಳು ಇರೋದ್ರಿಂದ ಅದರದ್ದೇ ಸಗಣಿ ಮತ್ತು ಗಂಜಲ ಹಾಕ್ತಿದ್ವಿ, ಮತ್ತು ಸರ್ಕಾರಿ ಗೊಬ್ಬರ ಹಾಕ್ತಾಯಿದ್ವಿ
ಅಷ್ಟೆಲ್ಲ ಹಾಕಿದ್ರು ಮತ್ತು ಗಿಡ ಯಾಕೆ ಅಂತ?
ಸರ್. ನಮಗೆ ಇದ್ರ ಬಗ್ಗೆ ಏನೂ ಗೊತ್ತಿದ್ದಿಲ್ಲ ಸರ್. ಮಣ್ಣಿನ ಪರೀಕ್ಷೆ ಮಾಡಬೇಕು, ಡ್ರೈನ್ ಹೊಡಿಸ್ಬೇಕು, ಮತ್ತು ಯಾವ್ಯಾವ ತಿಂಗಳಿಗೆ ಏನೇನು ಇದನ್ನು ಅದಕ್ಕೆ ಹಾಕಬೇಕು ಅನ್ನೋದು ಏನೂ ಗೊತ್ತಿದ್ದಿಲ್ಲ ಸರ್. ನಾವೀಗ ಹಂಗೆ ಸುಮ್ಮನೆ ನಮ್ಮ ಹತ್ರ ದುಡ್ಡಿದ್ದಾಗೆ ಒಂದು ಸ್ವಲ್ಪ ಹಾಕ್ತಿದ್ವಿ ಸರ್, ಇಲ್ಲಾಂದರೆ ಸುಮ್ಮನೆ ಇರ್ತಿದ್ವಿ.
ಈಗ ಸಚಿನ್ ಸರ್ ಮಾರ್ಗದರ್ಶನಕ್ಕೆ ಬಂದಮೇಲೆ ಯಾವ ಥರ ಸಿಸ್ಟಮ್ ಮಾಡ್ಕೊಂಡಿದ್ದೀರ?
ಹಾಂ ಸರ್. ಸರ್, ಇದು ಸಚಿನ್ ಸರ್ ನಮ್ಮ ಫ್ರೆಂಡ್ ಇದ್ದು ಪರಿಚಯ ಆದಂಗೆ ಸರ್. ಇದು ಇವರು ಮಾರ್ಚ್ ತಿಂಗಳಲ್ಲಿ ನಮ್ಮ ಹೊಲಕ್ಕೆ ಭೇಟಿ ಕೊಟ್ಟು ನಮ್ಮ ಗಿಡ ಎಲ್ಲ ನೋಡಿ ಇವು ಭಾಳ ಇದಾಗಿದ್ದಾವೆ ಅಂತ ಇದು ಮಾಡಿ ಮಣ್ಣು ಪರೀಕ್ಷೆ ಮಾಡಿ ಅದಕ್ಕೇನು ಬೇಕೋ ಅದನ್ನೆಲ್ಲ ಕೊಟ್ಟು ಈಗ 3 ಸರಿ ಡ್ರಂಚಿಂಗ್ ಮಾಡಿದ್ದಾರೆ ಸರ್, ಮತ್ತು 3 ಸರಿ ಸ್ಪ್ರೇ ಮಾಡಿದ್ದಾರೆ.
ಈಗ ಅಷ್ಟೇ ಆಮೇಲೆ ಕಡೆ ಗುಣಪಚಲ ಹಾಕಿದ್ದೇವೆ, dasha gavya ಹಾಕಿದ್ದೇವೆ.
ಅದೆಲ್ಲ ಅವ್ರ ಮಾರ್ಗದರ್ಶನ.
ಅವ್ರ ಮಾರ್ಗದರ್ಶನ, ಸಚಿನ್ ಸರ್ ಮಾರ್ಗದರ್ಶನದಲ್ಲಿ.
ಈಗ ಅವ್ರ ಮಾರ್ಗದರ್ಶನ ಹೆಂಗೆ ಅನ್ಸುತ್ತೆ ಸರ್ ನಿಮಗೆ?
ಸರ್, ಈಗ ಅವ್ರ ಮಾರ್ಗದರ್ಶನ ನೋಡಿದರೆ ನಾವು ಅವ್ರನ್ನ ಮುಂಚಿದ್ದಾನೆ ನಾವು ಅವ್ರ ಮಾರ್ಗದರ್ಶನ ಫಾಲೋ ಮಾಡ್ಬೇಕಂತ ಅನಿಸ್ತದೆ ಸರ್. ಸರ್, ಇದು ನಮ್ಮ ದನಗಳು ಅದಾವಲ್ಲ ಸರ್, ಅವು ಗೊಬ್ಬರ ಎಲ್ಲ ಸ್ಟಾಕ್ ಮಾಡ್ಕೊತೀವಿ. ಮಾಡ್ಕೊಂಡು ಇದಕ್ಕೆ ಒಂದು ತಿಂಗಳ ತನಕ WDCನ ಹಾಕ್ತೇವೆ ಸರ್. ದಿನ ಒಂದು 50 ಲೀಟ್ರು ಹಾಕಿ 3 ತಿಂಗಳು ಬಿಟ್ಟಂದರೆ ಫುಲ್ ಪೌಡ್ರ್ ಆಯ್ತು ಸರ್. ಇದು ಪೌಡ್ರ್ ಆದಮೇಲೆ ನಾವು ಹೊಲಕ್ಕೆಲ್ಲ ನಮ್ಮ ಹಾಕ್ತೇವೆ ಸರ್, ನಮ್ಮ ಹೊಲಕ್ಕೆ.
ಈಗ ಇದು ಮೇಲೆ ಹಾಕಿರ್ಲ ಎಲ್ಲ, ಕೆಲವರೆಲ್ಲ ಗುದ್ದು ಹೊಡೆದಾಕ್ತಾರೆ, ಇದನ್ನ ಮೇಲೆ ಹಾಕಿರಲ್ಲ.
ಇಲ್ಲ ಸರ್, ಈಗ ಗುತ್ತು ತೆಗೆದು ಹಾಕಿದೆ ಅಂದರೆ ಅಲ್ಲಿ ಬೇಗ ಮಣ್ಣು ಇದಾಗತ್ತೆ ಸರ್, ಮಣ್ಣು ತಿಂತೈತಿ. ಅದಕ್ಕಾಗಿ ನಾವು ಮೇಲ್ಗಡೆನೇ ಹಾಕಿದ್ದೀವಿ. ಇದು ನಮ್ಮ ದನಗಳಿಂದ ತೊಳೆದಂಥ ಗಂಜಲ ನೀರು, ಮೈ ತೊಳೆದಂಥ ನೀರೆಲ್ಲ ಬಂದು ಇಲ್ಲಿ ಸ್ಟಾಕ್ ಆಗುತ್ತೆ ಸರ್. ನಾವೀಗ ಗಿಡಕ್ಕೆ ನಮ್ಮ ಹೊಲಕ್ಕೆ ಏನಾದರೂ ಔಷಧಿ ಏನಾರು ಡ್ರಂಚಿಂಗ್ ಮಾಡ್ಬೇಕಂದ್ರೆ ಇದಕ್ಕೆ ಹಾಕ್ಕೊಂಡು ಇಲ್ಲಿ ನಮ್ಮದು ಮೋಟ್ರ್ ಇದೆ ಸರ್, ಒಂದು HPದು. ಈ ಮೋಟ್ರದಿಂದ ನಾವು ಮೋಟ್ರ ಚಾಲೂ ಮಾಡಿ ನೀರಿನ ಮುಖಾಂತರನೇ ನಾವು ಹೊಲಕ್ಕೆಲ್ಲ ಔಷಧಿ ಎಲ್ಲ ಇದು ಮಾಡ್ತಾಯಿದ್ದೀವಿ ಸರ್, ಡ್ರಂಚಿಂಗ್.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತ ನಾವು ಖಂಡೆರಾಯನಹಳ್ಳಿ ಇಲ್ಲಿ ಮಾಲ್ತೇಶ್ ಅವರ ಪ್ಲಾಟಿಗೆ ಬಂದಿದ್ದೀವಿ. ಮಾಲ್ತೇಶ್ ಅವರಿಗೆ ನಾವು ನಮ್ಮ ಮಾರ್ಗದರ್ಶನದಲ್ಲಿ ಈ ಸತ್ತ ಪ್ರಾಣಿ ಗೊಬ್ಬರ ಮಾಡ್ತಕ್ಕಂಥದ್ದು, ಅಂದ್ರೆ ನೀವು ಇದನ್ನ ವೃಕ್ಷ ಆಯುರ್ವೇದದೊಳಗೆ krunupajala ಅಂತನೂ ಮಾಹಿತಿ ಇದೆ. ಈಗ ಸದ್ಯ ಎಲ್ಲ ರೈತರು ಅದನ್ನ ಗೋನಂದ ಜಲ ಅಂತನೂ ಮಾಡ್ತಾ ಇದ್ದಾರೆ, ಅಥವಾ ಇದಕ್ಕೆ ಡೆತ್ ಅನಿಮಲ್ ಫರ್ಟಿಲಿಟಿ ಅಂತಲೂ ಕರೀತಾರೆ. ಅಂದ್ರೆ ಯಾವುದೇ ಒಂದು ಸತ್ತಂತ ಒಂದು ಪ್ರಾಣಿ ಇರಲಿ, ಆ ಪ್ರಾಣಿನ ದ್ರವರೂಪದ ಗೊಬ್ಬರ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ನಾವು ಮಾರ್ಗದರ್ಶನ ಸಾಕಷ್ಟು ಒಂದು 5-6 ಸಾವಿರ ಜನ ರೈತರಿಗೆ ನಾವು ಟ್ರೈನಿಂಗ್ ಅನ್ನ ಪ್ಲಸ್ ಮಾರ್ಗದರ್ಶನ ಮಾಡಿರ್ತಕ್ಕಂಥದ್ದು ಇದೆ. ಅಂಥದನ್ನ ನಾವು ಇಲ್ಲಿ ಖಂಡೇರಾಯನಹಳ್ಳಿ ಮಾಲ್ತೇಶ್ ಅವರಿಗೂ ನಾವು ಇದನ್ನ ಗೈಡ್ ಮಾಡಿದ್ವಿ. ಆ ಪ್ರಕಾರ ಅವರು ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಅವ್ರು ಹೆಂಗೆ ತಯಾರು ಮಾಡಿದ್ರು, ಅದರ ಬಳಕೆಯಿಂದ ಅವ್ರು ಏನು ಲಾಭಗಳನ್ನು ಪಡ್ಕೊಂಡಾರ ಅನ್ನೋದನ್ನ ಅವರಿಂದ ಮಾಹಿತಿ ಪಡ್ಕೊಳ್ಳೋಣ. ಮಾಲ್ತೇಶ್ ಅವರ, ನೀವು ಯಾವಾಗಿಂದ ಪ್ರಾರಂಭ ಮಾಡಿದ್ರಿ ಇದನ್ನ?
ಸರ್, ಇವಾಗ 5 ತಿಂಗಳಿಂದ ಪ್ರಾರಂಭ ಮಾಡಿದ್ದೇವೆ ಸರ್.
5 ತಿಂಗಳಿಂದ ಪ್ರಾರಂಭ ಮಾಡಿದ್ರಿ. ಒಟ್ಟ ಎಷ್ಟು ಡ್ರಮ್ ಮಾಡಿರಿ ಇದು?
ಸರ್, ಟೋಟಲು 12 ಡ್ರಮ್ ಮಾಡಿದ್ದೇವೆ ಸರ್. ಈಗ 4 ಡ್ರಮ್ ಖಾಲಿಯಾಗಿದ್ದಾವೆ.
12 ಡ್ರಮ್ ಮಾಡಿರಿ, 4 ಡ್ರಮ್ ಖಾಲಿ ಆಗ್ಯಾವ.
ಖಾಲಿಯಾಗಿವೆ, ಹೌದು
ಏನೇನು ಮಾಡ್ತೀರಿ ಇದರಲ್ಲಿ ನೀವು?
ಸರ್. ಇದು ನಮ್ಮ ಸುತ್ತಮುತ್ತಲ್ಲಿ ಕರುಗಳು ಯಾವ್ದಾದ್ರು ಸಿಕ್ತಂದ್ರೆ ಅಂತಂದು ಡ್ರಮ್ಮಲ್ಲಿ ಹಾಕಿ ಆ ಕರು ತಕ್ಕಂಗೆ 30 kg ಸಗಣಿ, 30 ಲೀಟ್ರ್ ಗೋಮೂತ್ರ, ಒಂದು 15 ಲೀಟ್ರ್ ಮಜ್ಜಿಗೆ, ಆಮೇಲೆ ಕಡೆ ಒಂದು ಯಾವುದೋ ಹಣ್ಣು, ಪಪ್ಪಾಳಿ ಹಣ್ಣು, ಬಾಳೆಹಣ್ಣು, ಈ ಥರ ಇವನ್ನೆಲ್ಲ ಪೇಸ್ಟ್ ಮಾಡಿ, ಆಮೇಲೆ ಕಡೆ ವೇಸ್ಟ್ ಡಿಕಾಂಪೋಸರ್ ಅಂತ ಬರುತ್ತೆ, ಅದು ಒಂದು 15 ಲೀಟ್ರ್ ಹಾಕ್ತೀವಿ. ಆಮೇಲೆ ಮತ್ತೆ ಬೇಗ ಕರ ಕೊಳಿಲಿ ಅಂತ ಯೂನಿ ಎಂಜೈಮ್ ಅಂತ ಟ್ಯಾಬ್ಲೆಟ್ ಸಿಗುತ್ತೆ, ಅದನ್ನು 100 ಟ್ಯಾಬ್ಲೆಟ್ಸ್ ಹಾಕ್ತೇವೆ ಅದಕ್ಕೆ ಬೇಗ ಕರಗಲಿ ಅಂತ.
ಹ್ಮ್
ಈ ಥರ ಹಾಕಿ ಇದನ್ನ ಇಟ್ಟು 3 ತಿಂಗಳು ಓಪನ್ ಮಾಡಿಲ್ದಂಗೆ ಕ್ಲೋಸ್ ಮಾಡಿ ಇಕ್ತೀವಿ ಸರ್.
ಹ್ಮ್ ಈ ಡಬ್ಬ ಪೂರ್ತಿ ಕ್ಲೋಸ್ ಮಾಡಿ ಇಡೋದು.
ಹಾಂ ಸರ್.
ಇಟ್ಟಾದ್ಮೇಲೆ ನೀವು 2 ದಿವಸ ಬಿಟ್ಟು ತೆಗೆಯೋದೀಗ ಇದು ಎಷ್ಟು ದಿವಸ ಆಗಿದೆ ಈಗ ಇದು?
ಸರ್ ಇದು 3 ತಿಂಗಳಾಗಿದೆ ಸರ್. ಇದು
ಇದು ಓಪನ್ ಮಾಡ್ರಿ ಒಂದು.
ಈ ಥರ
ಈಗ ಇಲ್ಲೇನು ಇವರು ಇದನ್ನ 90 ದಿವಸ ಹಿಂಗ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ನಂತರ ಇದೆಲ್ಲಾನು ಈಗ ಕರ್ಗಿರ್ತೈತಿ, ಒಂದಿಷ್ಟು ಮೂಳೆಗಳು ಇದರಲ್ಲಿ ಉಳಿದಿರ್ತಾವ.
ಇರ್ತವೆ ಸರ್. ಇದನ್ನ ಲಾಸ್ಟ್ ಉಳ್ದಿದ ಮೇಲೆ ಇದನ್ನ ತೆಗೆದು ಸುಟ್ಟು ಮತ್ತೆ ಪುಡಿ ಮಾಡಿ ಇದಕ್ಕೆ
ಏನ್ ಮಾಡ್ತೀರಿ ಈಗ ಆ ಮೂಳೆಗಳನ್ನೆಲ್ಲ?
ಇದು ಸುಡ್ತೇವೆ ಸರ್.
ಹಾ
ಸುಟ್ಟು ಕಲ್ಲಲ್ಲಿ ಜಬ್ಬಿ ಪುಡಿಯಾಗಿ ಜಬ್ಬಿ ಮತ್ತೆ ರಿಟರ್ನ್ ಇದಕ್ಕೆ ಹಾಕಿ, ಹಾಂ ರಿಟರ್ನ್ ಹಾಕ್ತೇವೆ.
ಹಾ ಮತ್ತೆ ಇದಕ್ಕೆ ರಿಟರ್ನ್ ಹಾಕೋದು. ಹಾ
ಅದಕ್ಕೆ ಹಾಕಿ ಮತ್ತೆ ಗಿಡಗಳಿಗೆಲ್ಲ ಇದು ಮಾಡ್ತೀವಿ
ಹಾ ಈಗ ಎಷ್ಟು ಎಕರೆ ಗಿಡಕ್ಕೆ ಹಾಕಿರಿ ನೀವು ಇಲ್ಲಿವರೆಗೂ?
ಸರ್. ಈಗ ಒಂದು 40 ಎಕರೆಗೆ ಇದು ಮಾಡಿದೇವೆ ಸರ್.
40 ಎಕರೆಗೆ ಬಳಸಿರಿ.
ಬೇರೆಯವ್ರು ಕೇಳಿದವರಿಗೆ ಒಂದು 80 ಲೀಟ್ರ್ ಸಪ್ಲೈ ಮಾಡಿದ್ದೇವೆ
80 ಲೀಟರ್ ಬೇರೆದವ್ರಿಗೆ ಯಾವ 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 ಟೈಪ್ ಕೊಡ್ತಾ ಇದ್ದೀರಿ? 1 ಲೀಟರ್ಗೆ ಏನು ರೇಟ್ ಮಾಡಿರಿ?
ಸರ್. 300 ರೂಪಾಯಿ ಕೊಡ್ತಾ ಇದ್ದೀವಿ ಸರ್.
300 ರೂಪಾಯಿಗೆ 1 ಲೀಟರ್ ಮಾಡಿರಿ.
ಹಾಂ ಸರ್.
ಇಲ್ಲಿಗೆ ಏನು 80 ಎಕರೆಗೆ ಹಾಕಿದ್ರಲ್ಲ, ಹೆಂಗೆ ಹಾಕ್ತೀರಿ ಅದನ್ನ?
ಹಾಂ ಸರ್. ಸರ್ ಇದು ಒಂದು ಡ್ರಮ್ ತಗೊಂಡು 200 ಲೀಟ್ರ್ ನೀರು ಹಾಕೊಂಡು 10 ಲೀಟ್ರ್ ನೀರು ಕಮ್ಮಿ ಮಾಡಿ ಅದಕ್ಕೆ 10 ಲೀಟ್ರ್ ಇದು ಗುಣಪಜಲ ಹಾಕ್ತೀವಿ ಸರ್.
krunupajala ಹಾಕ್ತೀರಿ. ಅಂದ್ರೆ 200 ಲೀಟರ್ ನೀರಿಗೆ ಒಂದು 10 ಜಲ krunupajala ಹಾಕಿ.
10 ಲೀಟ್ರ್ ಹಾಕಿ ಗಿಡಕ್ಕೆ ಒಂದೊಂದು ಲೀಟ್ರ್ ಸುತ್ತೋಲಿಗೆ ಹಾಕ್ತೀವಿ ಸರ್. ಗಿಡ 1 ಅಡಿದ್ದ 1.5 ಅಡಿದ್ದ ಹಿಂಗೆ ಹಾಕ್ತೀವಿ ಸರ್.
ಎಷ್ಟು ದೂರ ಹಾಕ್ತೀರಿ ಗಿಡಕ್ಕೆ ಸುತ್ತಲೂ? ಒಂದೊಂದು.
ಗಿಡ ಹೆಂಗೆ ಎತ್ತರ ಇರ್ತವೆ ಅಷ್ಟು ದೂರ ಇದು ಮಾಡ್ತೀವಿ ಸರ್.
ಇದು ಎಷ್ಟು ದಿವ್ಸಕ್ಕೊಮ್ಮೆ ಹಾಕ್ತೀರಿ ನೀವು ಇದನ್ನೀಗ?
ಸರ್ ಈಗ ನಾವೀಗ ಹಾಕಕತ್ತು ಈಗ 2 ಸರಿ ಹಾಕಿದ್ವಿ ಸರ್ ನಮ್ಮ ಹೊಲಕ್ಕೆ. ಈಗ ಬೇರೆಯವರು ಕೇಳಿದ್ರೆ ಒಂದ್ ಸತಿ ಕೊಟ್ಟಿದ್ದೀವಿ ಸರ್.
2 ಸತಿ ಅಂದ್ರೆ 2 ದಿನದ ಅಂತರದೊಳಗೆ ಹಾಕಿದ್ರಿ?
ಒಂದು 3 ತಿಂಗಳ ಅಂತರದಲ್ಲಿ ಹಾಕಿದ್ವಿ.
3 ತಿಂಗಳ ಅಂತರದಲ್ಲಿ ಹಾಕಿದ್ರಿ.
ಹಾಂ ಸರ್.
ಏನ್ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಇದನ್ನ ಹಾಕಿದ್ಮೇಲೆ ಗಿಡಗಳ?
ಸರ್ ಗಿಡಗಳೆಲ್ಲ ಇದು ಚೇಂಜ್ ಆಗಿದೆ ಸರ್, ಹಸಿರಾಗಿದ್ದಾವೆ.
ಹಸರಾಗ್ಯಾವ.
ಹಾಂ ಸರ್. ಆಮೇಲೆ ಕಡೆ ಇಲ್ಲ ಸರ್, ಎಲ್ಲ ಫುಲ್ ಹಳದಿ ಇದ್ವು ಸರ್.
ಮೊದ್ಲು ಗಿಡ ಹೆಂಗಿದ್ವು? ಹಳದಿ ಆಗಿದ್ವು.
ಹಾಂ ಸರ್.
ಈಗೇನು ಇಲ್ಲಿಗೆ ಬಂದು ಒಯ್ತಾರ ಹೆಂಗ ನಿಮ್ಮ ಈ ಲಿಕ್ವಿಡ್ ಅನ್ನಿಗೆ ಜನ ಎಲ್ಲ ಹೆಂಗ ಇದು ಮಾಡ್ತಾರೆ?
ಇಲ್ಲ ಸರ್, ಅದೇ ಈಗ ಗೊತ್ತಿರೋರು ಫೋನ್ ಮಾಡಿ ಕೇಳ್ತಾರೆ ಸರ್. ಮತ್ತೆ ಇಲ್ಲೇ ನಮ್ಮೂರಲ್ಲೇ ಒಯ್ತಾ ಇದಾರೆ ಸರ್ ಇಲ್ಲೇ.
ಒಯ್ತಾ ಇದಾರೆ.
ಹಾಂ ಸರ್.
ಮತ್ತೆ ಇದೇನು ನೀವು ಅಡಿಕೆ ಬೆಳೆಗೆ ಅಷ್ಟೇ ಕೊಟ್ಟಿರೋ ಮತ್ತೆ ಬೇರೆ ಬೇರೆ ಬೆಳೆ ಕೊಟ್ಟಿರ?
ಇಲ್ಲ ಸರ್, ಬೇರೆ ಎಲೆ ಬೆಳೆಗೆ ಕೊಟ್ಟಿದ್ದೇವೆ ಸರ್, ತರಕಾರಿಗಳಿಗೆ ಕೊಟ್ಟಿದ್ದೇವೆ.
ಎಲೆ ಬೆಳೆಗೂ ಕೊಟ್ಟಿರಿ, ತರಕಾರಿಗಳಿಗೂ ಕೊಟ್ಟಿರಿ.
ಹಾಂ ಸರ್.
ನಂತರ ಇದ್ರದ್ದು ನಿಮಗೀಗ ಲಾಭ ಅನ್ಸೈತಿ?
ಹಾಂ ಅನಿಸಿದೆ ಸರ್.
ಇದನ್ನ ಈಗ ಎಲ್ಲರೂ ಜನ ಹೇಳ್ತಾರ ಇದನ್ನ ಮಾಡಕ್ ಕಷ್ಟ ಆಗುತ್ತೆ ಹಂಗೆ ಹಿಂಗೆ ಅಂತ, ನಿಮ್ಗೇನ್ ಅನ್ಸುತ್ತೆ?
ಇಲ್ಲ ಸರ್, ಇದು ಕಷ್ಟ ಏನಿಲ್ಲ. ಇಲ್ಲಿ ಊರಲ್ಲಿ ಯಾವ ಪ್ರಾಣಿ ಸಿಕ್ಕೇ ಸಿಗ್ತವೆ.
ಹ್ಮ್
ಈಗ ನಮ್ಮೂರಲ್ಲಿ ಆಕಳುಗಳು ಭಾಳ ಇದಾವೆ, ಕರುಗಳು ಹುಟ್ಟಿದ್ದು ಯಾವ ಇವು ಆದವನ್ನ ಅವರೇ ಕರೀತಾರೆ, ಈ ಥರ ಹಿಂಗಾಗ್ಯವಪ್ಪ ಬಾ ಒಯ್ ಅಂತ.
ಹ್ಮ್ ಹ್ಮ್
ನಾನು ತೊಗೊಂಬಂದು ಈ ಥರ ಇದು ಮಾಡಿ ಪ್ರೊಸೆಸಿಂಗ್ ಮಾಡ್ತೀವಿ ಸೊ ಈಗ ಟೋಟಲ್ 12 ಡ್ರಮ್ ಇದೆ ಸರ್.
ಎಷ್ಟು ಡ್ರಮ್ ಮಾಡಿರಿ ಈಗ ಇದನ್ನ?
ಈಗ ಇಲ್ಲಿ 5 ಇದಾವೆ, ಅಲ್ಲಿ ಕೆಳಗಡೆ 3 ಇದಾವೆ, ಈಗ 4 ಡ್ರಮ್ ಕೊಟ್ಟಿದ್ದೇವೆ ಸರ್.
ಹಾ ಹಾ
ಈಗ
ಹಾ ಈಗೆಲ್ಲ ನಿಮ್ಗೆ ಇದು ವರ್ಕೌಟ್ ಆಗ್ತಾ ಇದೆ, ಇದನ್ನ ಮಾಡೋದ್ರಿಂದ ನಿಮ್ಗೆ ಇದು ಲಾಭ ಆಗುತ್ತೆ.
ಹಾಂ ವರ್ಕೌಟ್ ಆಗ್ತಾ ಇದೆ ಸರ್, ಲಾಭ ಆಗಿದೆ.
ಒಂದು ಡ್ರಮ್ ಈಗ ನಿಮ್ಗೆ ಕನಿಷ್ಠ ಪಕ್ಷ ಇದು ಒಂದು ಡ್ರಮ್ ತಯಾರಾಗಬೇಕು ಅಂದ್ರೆ ಎಷ್ಟು ಹಣ ನಿಮ್ಗೆ?
ಹಾಂ ಸರ್. ಹಾಂ ಸರ್.
ಅಂದ್ರೆ 1 ಲೀಟರ್ ಈಗ ನೀವು 300 ರೂಪಾಯಿ ಲೀಟರ್ ಮಾಡ್ತಾ ಇದ್ದೀರಿ.
ಹೌದು ಸರ್.
ನಿಮ್ಗೆ ಒಂದು ಲೀಟ್ರಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗ್ಬೋದು ನೀವು ಮಾಡೋದು?
ಸರ್, ನಾವು ಒಂದು ಲೀಟ್ರಿಗೆ ಮಿನಿಮಮ್ ಒಂದು 20ರಿಂದ 30 ರೂಪಾಯಿ ಇದು ರೆಡಿ ಆಗೋಕ್ಕೆ.
ರೆಡಿ ಆಗಕ್ಕೆ ನಿಮ್ಮ ಕಡೆಯಿಂದ ಹಣ ಹೋಗುತ್ತೆ.
ಹಾಂ ಸರ್, ನಮ್ಮ ಕಡೆಯಿಂದ ಹಣ
ಹಾಂ, 20ರಿಂದ 30 ರೂಪಾಯಿ ಹೋಗುತ್ತೆ. ನೀವು ಇದನ್ನು 300 ರೂಪಾಯಿ ಲೀಟ್ರ್ ಮಾರಾಟ ಮಾಡ್ತೀರಿ.
ಲೀಟ್ರ್ ಮಾಡಿ. ಹಾಂ ಸರ್.
ಇದೆಲ್ಲ ರೆಡಿ ಆದಮೇಲೆ ಇದನ್ನು ಸೋಸ್ತೀರೋ ಹೆಂಗೆ ಡೈರೆಕ್ಟಾಗಿ ಕೊಡ್ತೀರಿ?
ಇಲ್ಲ ಇಲ್ಲ ಸರ್, ಸೋಸ್ತೇವೆ. ಇದರ ಎಲುಬು ಏನಾರು ಉಳುತ್ತೆ ಅಂದರೆ ಮತ್ತೆ ಇಲ್ಲಿ ತೆಂಗಿನ ಏನಾರು ಹಾಕಿ ಸುಟ್ಟು ಪುಡಿ ಮಾಡಿ ಮತ್ತೆ ರಿಟರ್ನ್ ಹಾಕಿ ಹಾಂ ಹಾಕಿ
ಹಾಂ ಹಾಂ, ಮತ್ತೆ ಇದಕ್ಕೆ ರಿಟರ್ನ ಹಾಕ್ತೀರಿ. ಹಾಂ, ಇದನ್ನು ಪ್ಯೂರ್ ಆಗಿನ ನೀವು ಇದನ್ನು ಕೊಡ್ತಾ ಇದ್ದೀರಿ.
ಕೊಡ್ತಾ ಇದ್ದೀವಿ ಸರ್.
ಇಲ್ಲಿಗೆ ಬಂದು ಒಯ್ತಾ ಇದ್ದಾರೆ.
ಇಲ್ಲೇ ಬಂದು ಒಯ್ತಾರೆ ಸರ್.
ಹ್ಞೂ
ಈಗ ಅವರು ಬೇರೆಯವ್ರಿಗೇನು ಹೇಳಿ ನಮ್ಮ ನಂಬರ್ ಕೊಟ್ಟು ಕಾಲ್ ಮಾಡಿನೂ ಇದು ಮಾಡ್ತಾ ಇದ್ದಾರೆ ಸರ್.
ಹ್ಞೂ ನೋಡ್ರಿ, ಇವರು ಹೇಳೋ ಪ್ರಕಾರ ಹೆಂಗಿದೆ ಅಂದ್ರೆ ಅವರಂತೂ ಈಗ ನಮ್ಮ ಮಾರ್ಗದರ್ಶನದೊಳಗೆ ಇದನ್ನು ತಯಾರು ಮಾಡಿದ್ದಾರೆ. ನಂತರ ಇದನ್ನ ಅವರು ಈಗ ತಯಾರು ಮಾಡಿ ಎಕ್ಸ್ಟ್ರಾ ಇರೋದನ್ನ ಅವ್ರು ಮಾರಾಟನೂ ಮಾಡ್ತಾ ಇದ್ದಾರೆ. ಯಾಕಂದ್ರೆ 12 ಡ್ರಮ್ ಮಾಡಿದಾರೆ ಅಂದ್ರೆ ಅದು ಮಾರಾಟಕ್ಕೂ ಬರುತ್ತೆ ಅಂತಾನೆ. ಯಾರಿಗೆ ಇದು ಮಾಡೋಕ್ಕಾಗಲ್ಲ ಅಂಥವ್ರು ಇಲ್ಲಿ ಇದನ್ನ ಖರೀದಿ ಮಾಡ್ಬೋದು. ನಿಮ್ದೊಂದು ನಂಬರು ಹೇಳ್ಬಿಡ್ರಿ.
ಸರ್, ನಮ್ಮ ನಂಬರ್ ಬಂದು 9945952020.
ಈ ನಂಬರ್ಗೆ ನೀವು ಫೋನ್ ಮಾಡಿದರೆ ಅವರಲ್ಲಿ ಡೆತ್ ಎನಿಮಲ್ ಏನಿದೆ, ಇದಕ್ಕೆ ಡೆತ್ ಎನಿಮಲ್ಲು ಅನ್ಬೋದು ನೀವು, ಅಥವಾ krunupajala ಅನ್ಬೋದು, ಸತಪ್ರಾಣಿ ಗೊಬ್ಬರ ಅನ್ಬೋದು, ಅಥವಾ ಗೋನಂದಾಜಲ ಅನ್ಬೋದು. ಅವ್ರೇನಿಲ್ಲೇನು ಆಕಳ ಕರುಗಳೇ ಸಿಗ್ತಾ ಇರೋದ್ರಿಂದ ಅದನ್ನ ಹಂಗೆ. ಆದ್ರೆ ವೃಕ್ಷ ಆಯುರ್ವೇದದೊಳಗೆ ಇದರ ಉಲ್ಲೇಖನೇ ಇದೆ. ಯಾವುದೇ ಪ್ರಾಣಿ, ಸತಂತ ನಾಯಿ ಇರ್ಬೋದು ಅಥವಾ ಆಕಳ ಕರು ಇರ್ಬೋದು, ಎಮ್ಮೆ ಕರು ಇರ್ಬೋದು, ಎಲ್ಲದರಿಂದನೂ ಇದನ್ನು ತಯಾರು ಮಾಡಕ್ಕೆ ಬರುತ್ತೆ. ನಿಯರೆಸ್ಟ್ ಆಗಿ ಅವ್ರಿಗೆ ನಾವೇನು ಮಾರ್ಗದರ್ಶನ ಮಾಡಿರ್ತೀವಿ ಅಂದ್ರೆ, ಒಂದಿದು ರೆಡಿ ಆಗ್ಬೇಕು ಅಂದ್ರೆ ಒಂದು 30 kg ಕರು ಇದೆ ಅಂದ್ರೆ ಒಂದು 30 kg ಬೆಲ್ಲ, ಒಂದು 30 kg ಗೋಮೂತ್ರ, 30 ಲೀಟ್ರ್ ಗೋಮೂತ್ರ, 30 ಲೀಟ್ರ್ ಮಜ್ಜಿಗೆ, 30 kg ಸಗಣಿ, ನಂತರ 100 ಎನಿ ಎಂಜಾಮ್ಗಳಿಗೆ, ನಂತರ ಇದ್ರ ಜೊತೆಗೆ ಬಾಳೆಹಣ್ಣಿನ ಪೇಸ್ಟು, ಪಪ್ಪಾಯ ಹಣ್ಣಿನ ಪೇಸ್ಟು 3-3 ಕಿಲೋ, ನಂತರ ಇನ್ನು ಉಳಿದಂತೆ ಒಂದು ಸ್ವಲ್ಪ WDC ನೀರು, ಅದು ಅಂದ್ರೆ ಆ ಕರು ಮುಳುಗೋವರೆಗೂ ಇದನ್ನು ಹಾಕಿ ಪೂರ್ತಿ ಇದನ್ನು ಡ್ರಮ್ಮನ್ನು ಸೀಲ್ ಮಾಡಲಾಗಿರುತ್ತೆ, ಯಾವುದೇ ಗಾಳಿ ಆಡಬಾರ್ದು. ನಂತರ ಇದಾದಮೇಲೆ 90 ದಿವಸದ ನಂತರ ಇದನ್ನು ಓಪನ್ ಮಾಡ್ಕೊಂಡು ಚೆನ್ನಾಗಿ ರೊಟೇಟ್ ಮಾಡ್ತಾ ಇರೋದು ಒಂದು 10 ದಿವಸ. ಯಾಕಂದರೆ ಇದರಲ್ಲಿ ಸ್ಮೆಲ್ ಇರುತ್ತೆ, ಆ ಸ್ಮೆಲ್ ಹೋಗಲಿ ಅಂತೇಳಿ. ಅದಾದ ಮೇಲೆ ಅದನ್ನು ಚೆನ್ನಾಗಿ ಸೋಸ್ಕೊಂಡು ಅದರಲ್ಲಿ ಬಂದಂಥ ಎಲುಬುಗಳನ್ನು ಮತ್ತೆ ಚೆನ್ನಾಗಿ ಸುಟ್ಟು ಅದನ್ನು ಕುಟ್ಟಿ ಪೌಡರ್ ಮಾಡಿ, ಸ್ನೋ ಪೌಡರ್ ಟೈಪ್ ಮಾಡಿ ಮತ್ತೆ ವಾಪಸ್ ಇದರ ರಿಟರ್ನ್ ಇದಕ್ಕೆ ಹಾಕಿ ರೊಟೇಟ್ ಮಾಡಿ ಇದು 200 ಲೀಟ್ರ್ ತಯಾರಾಗಿರುತ್ತೆ. ಅವರು ಇದನ್ನು ಮಿನಿಮಮ್ ಒಂದು 30 ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ ಪರ್ ಲೀಟರ್ಗೆ ಅಂತ ಹೇಳ್ತಾರೆ. ಅವ್ರೊಂದು 300 ರೂಪಾಯಿಗೆ ಅದನ್ನು ಮಾರಾಟ ಮಾಡ್ತಾರೆ. ಇದೊಂದು ಆದಾಯ ರೂಪನ ಆಗುತ್ತೆ. ಎಷ್ಟೋ ಜನರಿಗೆ ಇದು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಸತ್ತು ಪ್ರಾಣಿನ ಹಾಕಬೇಕು ಅನ್ನೋದು ಕಾನ್ಸೆಪ್ಟ್ ಬಂದಾಗ ಜನ ಹೆಸಿಟೇಟ್ ಮಾಡ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಇಂಥ ರೈತರು ಇದನ್ನು ತಯಾರು ಮಾಡಿರ್ತಾರೆ. ಆ ರೈತರಿಂದನೇ ನೀವು ಮೊದಲ ಈ ಗಿಡಗಳು ಏನು ಭಾಳಷ್ಟು ಹಳದಿ ಇದ್ವು, ಅದರದ್ದು ನಿಮಗೆ ಫೋಟೋನು ಅದರಲ್ಲಿ ನಾವು ತೋರಿಸ್ತೀವಿ. ನಂತರ ಈಗ ಆ ಗಿಡಗಳಾಗಿರೋದು ನೋಡಿದರೆ, ಹಿಂದಿನ ವರ್ಷ ನಿಮ್ಗೆ ನಿಮ್ಮ ಗಿಡದಲ್ಲಿ ಅಡಿಕೆ ಇತ್ತ?
ಇಲ್ಲ ಸರ್, ಇದೇ ಫಸ್ಟ್ ಟೈಮ್.
ಹಾಂ ಹಾಂ ನೋಡ್ರಿ, ಹಿಂದೆ ಅವ್ರದ್ದು ಒಟ್ಟ ಅದರಲ್ಲಿ ಒಂದು ಸ್ವಲ್ಪನೂ ಅಡಿಕೆ ಇರಲಿಲ್ಲ.
ಈ ವರ್ಷ ಒಂದು ಟೋಟಲ್ ಎಷ್ಟು ಗಿಡ ಇದೆ ಅದು?
ಸರ್, ಇದು 3 ಎಕರೆ ಇದೆ ಸರ್. ಇದರಲ್ಲಿ ಒಟ್ಟು 1600 ಗಿಡ ಇದೆ ಸರ್.
3 ಎಕರೆ 1600 ಗಿಡ ಇದೆ.
ಹಾಂ ಸರ್.
1600 ಗಿಡದಲ್ಲಿ ಏನು ಅಡಿಕೆ ಬರ್ಬೋದು ಈ ವರ್ಷ?
ಸರ್, ಈ ಸರಿ ಎಸ್ಟಿಮೇಷನ್ ಮಾಡಿರೋ ಪ್ರಕಾರ ಒಂದು 2 ಲಕ್ಷ ಮಟ್ಟ ಹೇಳಿದ್ದಾರೆ ಸರ್.
ಹಾಂ ನೋಡಿರಿ, ಮೊದಲೇ ಹೋದ ವರ್ಷ ಅವ್ರಿಗೆ ಏನೂ ಇರಲಿಲ್ಲ. ಆ ಗಿಡಗಳನ್ನ ನೋಡಿದ್ರು ಅದರಲ್ಲಿ ಅಡಿಕೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವಾಗ ಅವರು ಡೆತ್ ಅನಿಮಲ್ಲು ನಂತರ ಅದ್ರ ಜೊತೆಗೆ ಸಾಕಷ್ಟು ಕೆಲಸಗಳನ್ನು ಮಾಡ್ಯಾರ. ಆದ್ರೆ ಅದರಲ್ಲಿ ಡೆತ್ ಅನಿಮಲ್ಲು ಒಂದು ಭಾಗ. ಒಂದು 2 ಲಕ್ಷದ ಅಡಿಕೆ ಬರೋ ನಿರೀಕ್ಷೆ ಐತಿ. ಸ್ವಲ್ಪ ನಾನ್ ಕಲ್ಟಿವೇಷನ್ ಮೇಂಟೈನ್ ಮಾಡ್ತಾರೆ ಅವರು. ಇನ್ಮೇಲೆ ವೀಡ್ ಕಟ್ರನ್ನು ಹೊಡಿತಾರೆ. ಒಳಗಡೆ ನಿಮ್ಗೆ ಕೆಲವೊಂದು ಗಿಡಗಳ ಒಳಗೆ ಅಡಿಕೆ ನಿಂತಿರೋದನ್ನು ನಾವು ನಿಮ್ಗೆ ಅದರಲ್ಲಿ ಶೇರ್ ಮಾಡ್ತೀವಿ.